ತೆಗಿತಾ ಇದೆ, ದೇಶದಲ್ಲಿ ಕೋಮು ಗಲಭೆನ ತಮ್ಮ ಮೂಡಿಸ್ತಾ ಇದೆ, ಇದರಿಂದ ಹತ್ಯೆಗಳಾಗುತ್ತೆ ಅಂತ ಹೇಳ್ತಿದ್ದಾರೆ ಸರ್. ಬಿಜೆಪಿ ಮತ್ತೆ ಅಧಿಕಾರಕ್ಕೆ ಬರಬಾರ್ದು ಅಂತ.
ಗೊತ್ತಿಲ್ಲ, ನಾನು ಯಾವ ಕಾಂಟೆಕ್ಸ್ಟಲ್ಲಿ ಹೇಳಿದೆ ನನಗೆ ಗೊತ್ತಿಲ್ಲ. ಕೇಳ ಮೇಲೆ ರಿಯಾಕ್ಟ್ ಮಾಡ್ತೀನಿ. ಇನ್ನೇನಾದ್ರು ಇದ್ರೆ ಕೇಳಿ.
ಸರ್, ಪ್ರತಾಪ್ ಸಿಂಹ ಅವರು ಒಂದು ಹೇಳಿಕೆ ಕೊಡ್ತಾರೆ, ದೇಶ ಕಾಯಕ್ಕೆ ಮೋದಿ ಬೇಕು, ಕಾವೇರಿ ಕಾಪಾಡಕ್ಕೆ ಕುಮಾರಣ್ಣ ಬೇಕು, ಹಾಗಾಗಿ NDA ಅಭ್ಯರ್ಥಿಗಳಿಗೆ ನೀವು ಮತ ನೀಡಬೇಕು ಅಂತ ಒಂದು ಕರೆ ಕೊಟ್ಟಿದ್ದಾರೆ ಸರ್.
ದೇಶ ಕಾಯಕ್ಕೆ ಅಂತಂದರೆ ಪ್ರಕ್ಷುಬ್ಧತೆ ಕ್ರಿಯೇಟ್ ಮಾಡೋರು ಯಾರು ದೇಶದಲ್ಲಿ? ಕಾಂಗ್ರೆಸ್ ಪಾರ್ಟಿ ಭಾರತ್ ಜೋಡೋ ಪಾದಯಾತ್ರೆ ಮಾಡಿದ್ರು ಅಲ್ವಾ? ಯಾತಕ್ಕೆ ಮಾಡಿದ್ರು? ಸಮಾಜ ಒಡೆಯೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ BJP, ಅದಕ್ಕೋಸ್ಕರ ದೇಶ ಒಂದುಗೂಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಪಾದಯಾತ್ರೆ. ನಾವು ಮಾಡಿದ್ರೆ ಅವ್ರು ಮಾಡೋದು. ಹಾಂ, ಕಾವೇರಿ ಕಾಯೇರಿ ಏನೋ ದೇವೇಗೌಡರು ಕುಮಾರಸ್ವಾಮಿದು ಏನು ಅವರ ಪಾತ್ರ ಕಾವೇರಿಗೆ? ಹೇಳಪ್ಪ, ಏನಾದ್ರು ಹೇಳಿದ್ರ? ಏನು ಮಾಡಿದ್ದೀನಿ ಇದು ಮಾಡಿದ್ದೀನಿ ಅಂತ ಹೇಳಿದ್ರ? ಸುಮ್ಮನೆ ಪ್ರಶ್ನೆ ಕೇಳ್ತೀಯಲ್ಲಯ್ಯ.
ಸರ್ ಹಂಗಲ್ಲ ಸರ್, ಪ್ರತಾಪ್ ಸಿಂಹ ಅವ್ರ ಸ್ಟೇಟ್ಮೆಂಟ್ ಸರ್ ಅದು.
ಎಲ್ಲ ಪ್ರತಾಪ್ ಸಿಂಹನಾರು ಹೇಳಿ, ಕುಮಾರಸ್ವಾಮಿಯಾರು ಹೇಳಿ, ಅದಾಯ್ತಪ್ಪ.
ಅಂದ್ರೆ ಅವ್ರು ಕುಮಾರಸ್ವಾಮಿ ಅವರು ಹೇಳ್ತಾರಲ್ಲ ಸರ್, ಅಂದ್ರೆ ಕಾವೇರಿ ಬಗ್ಗೆ ನಾವು
ದೇಶ ಕಾಯೋದು ಅಂದರೆ ಏನು ಕಾಯ, ಏನು ಕಾಯ್ತಾರೆ? ಪ್ರಧಾನಮಂತ್ರಿ ಕೆಲಸನೇ ಅದು. ದೇಶಕ್ಕೆ ರಕ್ಷಣೆ ಕೊಡ್ತಕ್ಕಂಥದ್ದು ಪ್ರಧಾನಮಂತ್ರಿ ಕೆಲಸ. ಹಾಂ, ಹಿಂದೆ ಇಂದಿರಾ ಗಾಂಧಿ ಮಾಡಲಿಲ್ವಾ? ನೆಹರು ಮಾಡಲಿಲ್ವಾ? ರಾಜೀವ್ ಗಾಂಧಿ ಮಾಡಲಿಲ್ವಾ? ನರಸಿಂಹರಾವ್ ಮಾಡಲಿಲ್ವಾ? ಹಾಂ, ಈಗ ಮಾತ್ರ ಇವ್ರು ಮಾತ್ರ ಕಾಯ್ತಾ ಇದ್ದಾರ?
ಸರ್, ಅಶೋಕ್ ಅವರು ರಾಜ್ಯ ಸರ್ಕಾರದ ವಿರುದ್ಧ ಚಿಪ್ಪಿನ ಜಾಹೀರಾತು ಕೊಡ್ತೀವಿ ನಾಳೆ ಅಂತ ಸರ್.
ಸಿ, ನಾವು ಕೊಟ್ಟ ಮೇಲೆ ಅವರು ಯೋಚನೆ ಮಾಡೋದು ಬೇರೆ. ನಮಗೆ ಕರ್ನಾಟಕಕ್ಕೆ ಖಾಲಿ ಪಾತ್ರೆ ಕೊಟ್ಟರು ಅಂತ, ಖಾಲಿ ಚೆಂಬು ಕೊಟ್ಟರು ಅಂತ ಹೇಳಿದ್ವಿ ನಾವು. ಇದು ಮಾಡಿದ ಮೇಲೆ ಅವರು ಮಾಡ್ತಾ ಇದ್ದಾರೆ ಕೌಂಟ್ರಾಗಿ. There is no truth in that ಅಲ್ವಾ? ಎಲ್ಲಿದೆ ಸತ್ಯ, ಎಲ್ಲಿದೆ? ಹಾಗಾದರೆ ನಾವು ಹೆಣ್ಮಗಳಿಗೆ 2,000 ರೂಪಾಯಿ ಕೊಟ್ಟದ್ದು ಚಿಪ್ಪ, ಹೆಣ್ಮಕ್ಳೆಲ್ಲ ಫ್ರೀಯಾಗಿ ಬಸ್ನಲ್ಲಿ ಓಡಾಡೋದಿಲ್ಲ ಚಿಪ್ಪ, ಹಾಂ, ಅನ್ನಭಾಗ್ಯ 5 kg ಹೆಚ್ಚು ಮಾಡೋದು ಚಿಪ್ಪ, ಹಾಂ, ಎಲ್ರಿಗೂ ಪುಕ್ಕಟೆಯಾಗಿ ಕರೆಂಟ್ ಕೊಡೋದು ಚಿಪ್ಪ. ಅವ್ರೇನು ಮಾಡಿದ್ದಾರೆ ಹೇಳಿ ನೋಡಿ. ಯುವ ನಿಧಿ ಕೊಟ್ಟರೆ ಚಿಪ್ಪ, ತಿಂಗಳಿಗೆ 4-5 ಸಾವಿರ ರೂಪಾಯಿ ಅವ್ರಿಗೆ ಪ್ರತಿ ಕುಟುಂಬಕ್ಕೆ ಕೊಡೋದು ಚಿಪ್ಪ. ಏನಂತ ಕೊಡ್ತಾರೆ ಅವರು?
ಸರ್, ರಾಜ್ಯಾದ್ಯಂತ ಇವತ್ತು ಬಿಜೆಪಿಯವರು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಸರ್ ರಾಜ್ಯಾದ್ಯಂತ.
ಆಮೇಲೆ ಇದು ರಾಜಕೀಯವಾಗಿ ಮಾಡ್ತಾ ಇದ್ದಾರೆ ಅಷ್ಟೇ. ನಾವು ನೋಡಿಯಪ್ಪ ಗಂಭೀರವಾಗಿ ಪರಿಗಣಿಸಿದ್ದೀವಿ ಅದನ್ನು. ನೇಹಾ ಮರ್ಡರನ್ನು ಗಂಭೀರವಾಗಿ ಪರಿಗಣಿಸಿದ್ದೀವಿ. ಅಕ್ಯೂಸ್ಡ್ ಪರ್ಸನ್ ಅರೆಸ್ಟ್ ಆಗಿದ್ದಾನೆ. ಇನ್ನೂ 4 ಜನ ಇದ್ದಾರೆ ಅಂತ ಹೇಳ್ತಾರೆ ಡಿಸೀಸ್ಡ್ ತಂದೆ. ಅದಕ್ಕೂ ಕೂಡ ಆ ಆಂಗಲ್ ಮೂಲಕ ಇನ್ವೆಸ್ಟಿಗೇಷನ್ ಮಾಡಿ ಅಂತ ಹೇಳಿದ್ವಿ. ಆಮೇಲೆ COD ಕೊಟ್ಟಿದ್ದೀನಿ. ಇದು ಯಾವುದನ್ನ ನೇಹ ಪ್ರಕರಣನ COD
CIDಗ CODಗ sir?
ನಾವು ಆಮೇಲೆ ಸ್ಪೆಷಲ್ ಕೋರ್ಟ್ ಮಾಡ್ತೀವಿ, ತ್ವರಿತವಾಗಿ ಇತ್ಯರ್ಥ ಮಾಡಲಿಕ್ಕೆ ಸ್ಪೆಷಲ್ ಕೋರ್ಟ್.
ಸರ್, ಇದು ದೇವೇಗೌಡರು ಇಲ್ಲಿಂದ ದುಡ್ಡು ತಗೊಂಡೋಗಿ ಬೇರೆ ರಾಜ್ಯದಲ್ಲಿ ಚುನಾವಣೆ ಮಾಡ್ತಾರೆ ಅಂತ ಆರೋಪ ಮಾಡ್ತಾರೆ ದೇವೇಗೌಡರು.
Sir DK Shivakumar ಅವರೊಂದು ಸ್ಟೇಟ್ಮೆಂಟ್ ಕೊಟ್ಟಿರೋ
ಏನಂತ
ಇಲ್ಲಿಂದ ದುಡ್ಡು ತಗೊಂಡೋಗಿ ಬೇರೆ ರಾಜ್ಯಗಳಲ್ಲಿ ಚುನಾವಣೆ ಮಾಡ್ತಿದ್ದಾರೆ ಕಾಂಗ್ರೆಸ್ನವರು ಅಂತ ಹೇಳಿದ್ದಾರೆ ಸರ್ ಇವತ್ತು.
ಅವರು ಅಳಿಯ ಮತ್ತು ಕುಮಾರಸ್ವಾಮಿ, ಪ್ರಜ್ವಲ್ ರೇವಣ್ಣ ಯಾವ ಥರ ಮಾಡ್ತಾವ್ರೆ? ಹಾಂ, ಕಲ್ಪುಟ್ಟಾರ ಅವರು? ಹಾಂ, ಯಾವ ಥರ ಮಾಡ್ತಾ ಇದ್ದಾರಪ್ಪ ಅವರು? ಸುಮ್ಮನೆ ದೇವೇಗೌಡರು ಆರೋಪ ಮಾಡೋಕ್ಕೋಸ್ಕರ ಆರೋಪ ಮಾಡ್ತಾ ಇದ್ದಾರೆ. ಹಾಂ,
ಸರ್, DK Shivakumar ಅವರು ಇವತ್ತೊಂದು ಸ್ಟೇಟ್ಮೆಂಟ್ ಕೊಟ್ಟಿರೋದು ಸರ್, ಕಾಂಗ್ರೆಸ್ ಅಂದ್ರೆ ಸರ್ವ ಜನಾಂಗದ ಶಾಂತಿಯ ತೋಟ, ಬಿಜೆಪಿ ಮುಸ್ಲಿಂ ಅವರನ್ನ ತೊಂದರೆ ಕೊಡ್ತಾ ಇದೆ, ಹಿಂಸೆ ಕೊಡ್ತಾ ಇದೆ ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸರ್.
ಕರೆಕ್ಟಾಗಿ ಹೇಳಿದ್ದಾರೆ. ನಾವು ಎಲ್ಲರನ್ನೂ ಒಳಗೊಂಡಂತೆ ಎಲ್ರಿಗೂ ರಕ್ಷಣೆ ಕೊಡ್ತಕ್ಕಂಥ ಕೆಲಸ ಮಾಡ್ತೀವಿ. ಹಿಂದೂಗಳಿರಲಿ, ಮುಸಲ್ಮಾನರಿರಲಿ, ಬುದ್ಧಿಸ್ಟ್ ಇರಲಿ, ಪಂಜಾಬ್ ಇವರು ಇರಲಿ, ಸಿಖ್ಖರಿರಲಿ, ಎಲ್ಲರಿಗೂ ಎಲ್ಲ. ಈಗ ನಾವು 2,000 ರೂಪಾಯಿ ಕೊಡ್ತೀವಲ್ಲ, ಬರೀ ಹಿಂದೂಗಳಿಗೆ ಕೊಡ್ತೀವ? ಮುಸಲ್ಮಾನರಿಗೂ ಕೊಡ್ತೀವಿ, ಕ್ರಿಶ್ಚಿಯನ್ರಿಗೂ ಕೊಡ್ತೀವಿ, ಸಿಖ್ಖರಿಗೂ ಕೊಡ್ತೀವಿ. ಹಾಂ, ಎಲ್ಲ ಹೆಣ್ಮಕ್ಳು ಎಲ್ಲ ಫ್ರೀಯಾಗಿ ಬಸ್ನಲ್ಲಿ ತಿರುಗಾಡ್ತಾರಲ್ಲ, ಬರೀ ಹಿಂದೂಗಳು ತಿರುಗಾಡ್ತಾರ?
ಕೊನೆ ಪ್ರಶ್ನೆ ಕಡೂರಿನಲ್ಲಿ
ಹಾಂ, ಆಗಿದ್ರೆ ಇವ್ರು ಪ್ರಧಾನಮಂತ್ರಿ ಪ್ರೊಜೆಕ್ಟ್ ಮಾಡಿದ್ರೆ ಇವ್ರನ್ನ? ಹಾಂ, ಹೇಳಪ್ಪ.
ಸರ್, ಅವರು ನಮ್ಮಲ್ಲಿ NDA ನರೇಂದ್ರ ಮೋದಿ ಅವರಿದ್ದಾರೆ, INDA.
ದೇವೇಗೌಡರು ಪ್ರಧಾನಮಂತ್ರಿ ಆದ್ರಲ್ರಿ, ಆಕಸ್ಮಿಕವಾಗಿ ಆದದ್ದು ದೇವೇಗೌಡರು. ನಾನು ಇದ್ದೆ ಆಗ ದೇವೇಗೌಡರ ಜೊತೆಯಲ್ಲಿ. ನಾನು ದೇವೇಗೌಡರು ಒಟ್ಟಿಗೆ ಇರಲಿಲ್ವ? ಆಗಲೇ ಇಲ್ಲ ಪ್ರಧಾನಮಂತ್ರಿ ಆದದ್ದು. ಹಾಂ, ಏನು ಪ್ರೊಜೆಕ್ಟ್ ಮಾಡಿಬಿಟ್ಟಿದ್ವು ದೇವೇಗೌಡ ಮುಂದಿನ ಪ್ರಧಾನಿ ಅಂತ? ಹಾಂ, ಕಾಂಗ್ರೆಸ್ಸಿನ ಸಪೋರ್ಟಿಂದ ಚೀಫ್ ಪ್ರೈಮ್ ಮಿನಿಸ್ಟರ್ ಆದದ್ದು ಅವರು. ಎಲ್ಲ ಇತಿಹಾಸ ತಿಳ್ಕೊಂಡ್ರಯ್ಯ.